ತ್ಯಾರನಹಳ್ಳಿ ಶ್ರೀ ಸಿದ್ದೇಶ್ವರ, ಭತ್ತೇಶ್ವರ, ಬೀರೇಶ್ವರ ಶ್ರೀ ಈರಮುದ್ದಮ್ಮ ದೇವರುಗಳ ದೊಡ್ಡ ದ್ಯಾವರ ಮಹೋತ್ಸವ ಕಾರ್ಯಕ್ರಮವು ಇದೇ ತಿಂಗಳ ನಾಲ್ಕನೇ ತಾರೀಕಿನಿಂದ ಆರನೇ ತಾರೀಕಿನವರೆಗೂ ನಡೆಯಲಿದೆ. ಸುಮಾರು ಒಂಬತ್ತು ವರ್ಷಗಳಿಗೊಮ್ಮೆ ನಡೆಯುವ ಈ ಜಾತ್ರೆಯಲ್ಲಿ ತ್ಯಾರನಹಳ್ಳಿ ಹಾಗೂ ನೆರೆಹೊರೆಯ ಗ್ರಾಮಗಳ ಜನರು ಮತ್ತು ರಾಜ್ಯದ ವಿವಿಧ ಮೂಲೆಗಳಿಂದ ಜನಸಾಮಾನ್ಯರು ಬರಲಿದ್ದಾರೆ. ಶ್ರೀ ಊಸರಹಳ್ಳಿ ಮಠಾಧೀಶರಾದಂತಹ ಶ್ರೀ ಗುರು ರೇವಣ್ಣ ಆರಾಧ್ಯ ಸ್ವಾಮಿಗಳ ನೇತೃತ್ವದಲ್ಲಿ ನಡೆಯುವಂತೆ ಗುರು ಹಿರಿಯರು ನಿಶ್ಚಯಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಬೀರೇಶ್ವರ ಸಿದ್ದೇಶ್ವರ ಭತ್ತೇಶ್ವರ ಈರ ಮುದ್ದಮ್ಮ ಸ್ವಾಮಿ ದೇವಾಲಯದ ಸಮಿತಿಯ ಅಧ್ಯಕ್ಷ ಸುರೇಶ್, ಉಪಾಧ್ಯಕ್ಷರಾದ ಮುನಿರಾಜು, ನಾರಾಯಣಸ್ವಾಮಿ, ಖಜಾಂಚಿ ಆಂಜಿ, ಪೂಜಾರಿ ಶಿವಣ್ಣ, ನಾಗರಾಜ್, ವೆಂಕಟರಾಮಪ್ಪ, ಶಿವಕುಮಾರ್, ಮುನಿರಾಜು ಸೇರಿದಂತೆ ಇತರರು ಇದ್ದರು.
ಇವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕೋಲಾರ. ಇದು ಅನಾಥ ಕಾಲದಿಂದ ನಡೆಸ್ಕೊಂಡ್ಬಂದಿರೋಂಥ ಜಾತ್ರೆ. ಇವತ್ತು ನಾನು ಮೋಸ್ಟ್ಲಿ ನಾನು ಹುಟ್ಟಿದ ಮೇಲೆ ಮೂರನೇ ಜಾತ್ರೆ ಇದು. ತುಂಬ ಅದ್ಭುತವಾಗಿ ಹೋದ ಸಾರಿ ಈ ದೇವಸ್ಥಾನ ಕಟ್ಟಿಸಿ ಮಾಡಿದ್ವಿ ನಾವು. ಈ ಸಾರಿ ಇನ್ನೂ ಅದ್ಭುತವಾಗಿ ಮಾಡಿದ್ದಾರೆ. ಅದಕ್ಕೆಲ್ಲ ಶ್ರಮ ನಮ್ಮ ಮುನಿರಾಜು ಖಜಾನ್ಸಿ, ಆಮೇಲೆ ಅಧ್ಯಕ್ಷ ಬಂದುಬಿಟ್ಟು ನಮ್ಮ ಸುರೇಶು, ಆಮೇಲೆ ನಮ್ಮ ಶ್ಯಾಮ್ ಶೆಟ್ಟಿ ನಾಗರಾಜು ತುಂಬ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನಾನು ಜಸ್ಟ್ ನೋಡೋಣ ಅಂತ ಬಂದೆ, ಅದ್ಭುತವಾಗಿ ಎಲ್ಲ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಬೇ ಇದಾಯ್ತು ನನಗೆ ಆ ವಿಷಯದಲ್ಲಿ.
ಸರಿ, ಕಾರ್ಯಕ್ರಮದ ಬಗ್ಗೆ.
ಹ್ಞೂ
ಸ್ವಲ್ಪ ಎತ್ತಕ್ಕೆ ತಕೊಂಬ ಯಜಮಾನ್ರೆ,
ದ್ಯಾ ದ್ಯಾವರುಗಳ ಬಗ್ಗೆ
ಹ್ಞೂ
ಎತ್ತು ನಿಂತ್ಕೊಂಬ.
ನೀವು ಹೇಳಿದ್ರಿ ಇದು.
ಹ್ಞೂ ಗೊತ್ತಾ, ಇದು ಹದಿನೈದು ಇಪ್ಪತ್ತು ವರ್ಷ ಆಗ್ಬಿಡೋದು. ನಾವು ಎಲ್ಲ ಸೇರಿಬಿಟ್ಟು ಏನು ಮಾಡಿದ್ರಿ, ಐದೈದು ವರ್ಷಕ್ಕೆ ಮಾಡ್ಬೇಕು, ಇನ್ನು ಮುಂದೆ ಐದು ವರ್ಷಕ್ಕೆ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ರಿ. ಇದು ಕಟ್ಟಿ ಐದು ವರ್ಷ ಆಯಿತು, ಐದು ವರ್ಷಕ್ಕೆ ಮಾಡಿದ್ರಿ ನಾವು. ಏನನ್ನಾಗಲಿ ಬ ನಮ್ಮ ಕಮ್ಯುನಿಟಿ ಹೆಂಗಿದೆ, ಕುರುಬ ಕಮ್ಯುನಿಟಿ ಅಂದರೆ ಬಡವರು ಎಲ್ಲರೂ, ತುಂಬ ಬಡ ಜನ,
ಬಡ ಜನಾಂಗದವರು, ಬಡ ಜನಾಂಗ
ಶ್ರಮಿಕರು.
ಶ್ರಮಿಕರು. ಆದರೂ ಏನೇನೋ ಮಾಡಿ ಐದು ವರ್ಷಕ್ಕೊಮ್ಮೆ ಮಾಡೋಣ, ಇನ್ನು ಮುಂದೆ ಅಟ್ಲೀಸ್ಟ್ ಒಟ್ಟಿಗೆ ಸೇರೋಣ, ಒಂದು ಸಂಪ್ರದಾಯ ಇಟ್ಕೊಳ್ಳೋಣ, ಇರಲಿ ಅಂತ ಅನ್ನೋದು ಮಾಡಿ ಇದು ಮಾಡಿರೋದು.
ಎಲ್ಲ ಅಣ್ಣ ತಮ್ಮಂದ್ರ ಒಂದು ಜೊತೆಯಾಗಿರಲಿ.
ತುಂಬ ಇವತ್ತು ಚೆನ್ನಾಗಿ ಅದ್ಭುತವಾಗಿ ಮಾಡಿರೋ ಟೀಮ್ ಇದೆ ನಮ್ಮದು. ನಾನಿಲ್ಲ, ನನ್ನ ಅಧ್ಯಕ್ಷ ಮಾಡೋಕೆ ಕೊಟ್ಟರು, ನಾನು ಇರಲ್ಲಪ್ಪ ಆಫೀಸಲ್ಲಿ ಇರ್ತೀನಿ ಅಂತೇಳಿ ನಮ್ಮ ಮುನಿರಾಜಣ್ಣಗೆ ಹೇಳಿ ಅವನಿಗೆ ಬಿಟ್ಟಿದ್ದೀನಿ. ಮಾಡ್ತಾಯಿದ್ದಾರೆ, ತುಂಬ ಅದ್ಭುತವಾಗಿದೆ. ದಯವಿಟ್ಟು ತುಂಬ
ದೇವರ ಬಗ್ಗೆ.
ಜನಾಂಗದ ದೇವರ ಈಗ ಯಾವಾಗೂ ಕಾಯಿ ತಲೆ ಮೇಲೆ ಕಾಯಿ ನಡೆಯುತ್ತೆ. ಅದ್ಭುತ ಪೂಜೆಗಳು ಚೆನ್ನಾಗಿ ನಡೆಯುತ್ತೆ. ಬಡಬರ ಜನಾಂಗ ಅಣ್ಣ ತಮ್ಮಂದ್ರಲ್ಲಿ ಸೇರಿ ಒಂದಾಗಿ ಸೇರಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅದ್ಭುತವಾದ ಪ್ರಸಾದಗಳು ಆಗಿನ ಕಾಲದಿಂದ ಸುಮಾರು ಸುಮಾರು ನಮ್ಮ ತಾತನ ಕಾಲದಿಂದ
ಇದು ನಮ್ದೇನಾಗಿದೆ ನಮ್ದೇನಾಗಿದೆ ಅಂದರೆ ತುಂಬ ತಮಿಳ್ನಾಡವ್ರು ಜಾಸ್ತಿ ನಮಗೆ ಎಲ್ಲಿರೋದು. ಎಲ್ಲ ಒಟ್ಟಿಗೆ ಸೇರೋಣ ಅನ್ನೋದು ಒಂದು, ಹಾಂ ಒಂದು ಒಟ್ಟಿಗೆ ಸೇರೋಣ ಅನ್ನೋ ಉದ್ದೇಶಕ್ಕೋಸ್ಕರ ಇವೆಲ್ಲ ಮಾಡೋದು ನಾವು. ತುಂಬ ಅದ್ಭುತವಾಗಿ ಮಾಡುತ್ತಾ ಇದ್ದೀರಿ ನಾವು. ಮತ್ತು ಅವರು ಯಾರು ಬರ್ತಾರೋ ಬಿಡ್ತಾರೋ ಅಂತ ಕೇಳಿಲ್ಲ, ಎಲ್ರಿಗೂ ಸಪ್ರೇಟ್ ಮಾಡಿದ್ದಾರೆ, ಗೊತ್ತಾಗ್ಬೋದು.
ಬಿಡ್ದಿ ಬಿಡ್ದಿಗಳು ನಾವು ಮಾಡಿದ್ದೀರಿ.
ಸಪ್ರೇಟ್ ಮಾಡಿದ್ದೀರಿ, ಸಪ್ರೇಟ್ಗೆ ಎಲ್ಲ ಕೆಲಸ ಮಾಡಿದ್ದೀರಿ. ಅದು ಅಂತೂ ಅದ್ಭುತವಾಗಿ ಮಾಡಿ ಯಾರಿಗೂ ಯಾರಿಗೂ ತೊಂದರೆ ಆಗಬಾರ್ದು, ಯಾರಿಗೂ ನಮಗಿಲ್ಲದೆ ಪರವಾಗಿಲ್ಲ ಅಂತ ಮೊದಲೇ ಹೇಳ್ಬಿಟ್ಟಿದ್ದೀರಿ.
ಒಂದೊಂದು ಬಿಡ್ದಿ ಒಂದೊಂದು ಇದು ಥರ ಮಾಡಿದ್ದೀರಿ. ಅವ್ರ ಬಿಡ್ದಿಗಳೇ ಅವ್ರವ್ರ ಕಂಡು ಥರ ಪೂಜೆ ಮಾಡಿ ತೊಂದರೆ ಆಗದಿರೋ ಆರಾಮಾಗಿ ನಡ್ಕೊಂಡು ಹೋಗಿ
ನಾವು ಕಮಿಟಿಯಲ್ಲಿ ತೀರ್ಮಾನ ಮಾಡಿದ್ದೀರಿ, ನಮಗಿಲ್ಲದೆ ಪರವಾಗಿಲ್ಲ, ಬಂದವ್ರಿಗೆ ಸಮಸ್ಯೆ ಆಗಬಾರ್ದು, ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ತುಂಬ
ಅತಿಥಿ ದೇವೋಭವ.
ದೇವ್ರನ್ನ ತಮ್ಮನ್ನ ನಾವು ನಂಬ್ತಾ ಇದ್ದೀವಿ.
ಅದ್ಭುತವಾಗಿ ಮಾಡಿ ಇದು ಮಾಡ್ತಾಯಿದ್ದೀರಿ.